Hi, good morning. ಇವತ್ತು ಭಾನುವಾರ. ಭಾನುವಾರ ಆದ್ರೂ ನಮ್ಮ ಯಜಮಾನ್ರು ಬೆಳಗ್ಗೆ ಮೂರು ಗಂಟೆಗೇನೆ ಎದ್ದು ಅಂಗಡಿಗೆ ಹೋಗಿದ್ರು. ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಅವ್ರು ತುಂಬಾ ಡೆಡಿಕೇಶನ್ ಅನ್ಸ್ತಿತ್ತು. ಅಷ್ಟು ಮಂಜು ಮಳೆ ಇತ್ತು. ಅದಕ್ಕೆ ಬೆಳಗ್ಗೆ ಬಿಸಿ ಬಿಸಿಯಾಗಿ ಪಲಾವ್ ಮತ್ತು ಚಟ್ನಿ ಮಾಡ್ಕೊಂಡು ಅಂಗಡಿ ಕಡೆ ಹೋಗೋಣ ಅಂದ್ಕೊಂಡೆ. ಹೊರಗಡೆ ಬಂದ್ರೆ ಚಿಕ್ಕ ಚಿಕ್ಕ ಹನಿ ಮಳೆ. ಮಗ ಸ್ಕೂಟರ್ ಸೀಟ್ ಮೇಲೆ ಜಮಾಯಿಸಿದ ನೀರನ್ನು ನೀಟಾಗಿ ಒರೆಸ್ತಾ ಇದ್ದ. ಆದ್ರೆ ಮಳೆ ಹೆಚ್ಚಾಗಿ ಬರೋದ್ ನೋಡಿ ಅವನ್ ಮನೆಗ್ ಬಿಟ್ಟು ನಾನ್ ಮಾತ್ರ ಊಟ ಎತ್ಕೊಂಡು ಅಂಗಡಿ ಕಡೆ ಹೋದೆ. ಅಂಗಡಿಯಲ್ಲಿ ಮಟನ್ ಕಟ್ ಮಾಡ್ತಾ ಇದ್ರು. ನಮಗೂ ಸ್ವಲ್ಪ ಮಟನ್ ಕೊಟ್ಟು ತಗೊಂಡ್ ಮನೆ ಕಡೆ ಹೋಗು ಅಂದ್ರು. ಅಲ್ಲಿ ನಮ್ ಪಕ್ಕದ ಮನೆ ಲೇಔಟ್ ಪೂಜೆ ಮಾಡ್ತಾ ಇದ್ರು. ನಮಗೂ ಇನ್ವೈಟ್ ಮಾಡಿದ್ರು. ಸಿಂಪಲ್ ಆಗಿ ಹೋಗ್ ಬಂದ್ಬಿಟ್ಟೆ. ಅಷ್ಟರಲ್ಲಿ ನನ್ನ ನಾದ್ನಿ ಮನೆಗ್ ಬಂದಿದ್ಲು. ಸರಿ ಪುಡಿ ಮಾಡ್ಕೊಬೇಕು ಅಂತ ಮಕ್ಳೆಲ್ಲ ಸಹ ಬಂದಿದ್ರು ಜೊತೆಲಿ. ಮನೆಯಲ್ಲಿ ಮಕ್ಕಳು ನೋಡಿದ್ರೆ ಮಕ್ಕಳದೇ ಒಂದ್ ದೊಡ್ಡ ಸಾಮ್ರಾಜ್ಯ ತರ ಇರುತ್ತೆ. ಮತ್ತೇನೆ ಪೂಜೆ ಮಾಡೋ ಹತ್ರನೇ ಬಿಟ್ಟು ಬಂದಿರೋದ್ರಿಂದ ಕುರಿಗೆಲ್ಲ ಮೇವಾಗ ಕೆಲಸ ನನಗೆ ಬಿದ್ದಿತ್ತು. ಹಾಗಾಗಿ ಕುರಿಗೆಲ್ಲ ಮೇವಾಕೋಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಮನೆ ಕಡೆ ಬಂದ್ರು. ನಾನು ಇಬ್ರು ಸೇರ್ಕೊಂಡು ಲೇಔಟ್ ಪೂಜೆಗೆ ಅಂತ ಹೋಗಿದ್ವಿ. ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಮನೆ ಕಡೆ ಬಂದ್ವಿ. ಅಲ್ಲಿ ಅವಳು ಸರಿ ಪುಡಿಗೆ ಬೇಕಾಗಿರುವ ಎಲ್ಲ ಗಳನ್ನು ನೀಟಾಗಿ ಫ್ರೈ ಮಾಡಿದ್ಲು. ಅದನ್ನ ಎತ್ಕೊಂಡು ಮಿಷಿನ್ಗೆ ಹಾಕ್ಸ್ಕೊಂಡು ಬರೋಣ ಅಂತ ನಾವು ಟೌನ್ ಕಡೆ ಹೊರಟ್ವಿ. ಆಮೇಲೆ ಮಿಷಿನ್ ಅಲ್ಲಿ ಪುಡಿ ಹಾಕ್ಸ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಇದಾಗಿತ್ತು ಇವತ್ತಿನ ಮಿನಿ ಬ್ಲಾಗ್.